Padubidri, Karkala, Mulki ಈ ಭಾಗದವರು ತುಂಬ ಜನರು ನನಗೆ ಫೋನ್ ಮಾಡ್ತಿದ್ರು ಗಿಡಗಳು ಬೇಕು ಅಂತೇಳಿ. ನಮ್ಮಲ್ಲಿರುವಂಥ ಗಿಡಗಳನ್ನು ಇಲ್ಲೆಲ್ಲ ಮಾರಾಟ ಮಾಡ್ಲಿಕ್ಕೆ ಇಟ್ಟಿದ್ದಾರೆ. ನಾವಿವತ್ತು ತಂದು ಕೊಟ್ಟಿದ್ದೀವಿ.
ನಮ್ಮ ಮನೆಯಲ್ಲಿ ಜಾಗ ಇಲ್ಲ, ಹಾಗೆ ಹೀಗೆ ಅಂತ ಎಲ್ಲ ತುಂಬಾ ಇದು ಕ್ವಶನ್ಸ್ ಮಾಡ್ತಾರೆ.
ಹಾಂ, ಹೌದು ಹೌದು ಹೌದು.
ಜಾಗ ಇಲ್ಲ ಸರ್, ನಾವು ಮಾಡ್ಲಿಕ್ಕೆ ಆಗುದಿಲ್ಲ. ಅದಕ್ಕೆ ಇದೊಂದು ನಾವು ಹೇಳುದವರಿಗೆ ನೋಡಿ, ನಿಮ್ಮ ಮನೆ ಟೆರೆಸ್ ಗಾರ್ಡನ್ ಅಲ್ಲಿ ವಾಪಸ್ ರಿಟರ್ನ್ ಇಲ್ಲಿ ಬರುತ್ತೆ.
ಹೋಗಿ ಪೂರ್ತಿ ನೀರಾದ್ಮೇಲೆ ಇಲ್ಲಿಗೆ ಪುನಃ ಬಂದು ರಿಟರ್ನ್ ಬಂದು ಇಲ್ಲಿಗೆ ಬರ್ತದೆ. ಇವ್ರದ್ದೊಂದು ವಿಶೇಷ ಏನಂತ ಹೇಳಿದ್ರೆ ಮಂಗಳೂರಿನ ಕೋಡಿಕೆರೆಯಲ್ಲಿ ಇರೋದು. ಇವರು ಮಾಡ್ಬೋದಂದ್ರೆ ಯಾರು ಬೇಕಾ.
ಮಕ್ಳು ಅದು ಆವಾಗ ಮಣ್ಣು ಮುಟ್ತಾರೆ. ಮಣ್ಣು ಮುಟ್ಟುವಾಗ ಗಲೀಜಲ್ಲ, ನಮ್ಮ ಮಣ್ಣು ನಾವು ತಿನ್ನೋ ಆಹಾರ ಆಗೋದೇ ಅದ್ರಲ್ಲಿ.
ಹೌದು, hydroponic ಅಂತ ಹೇಳಿ ಈ ಕೊಳವೆ ಪೈಪ್ನ ಒಳಗಡೆಯಿಂದ ಹೇಗೆ ಮಣ್ಣಿಲ್ಲದೆ ಬೆಳೆಸುವಂತದ್ದು ನೋಡಿ ಇಲ್ಲಿ.
ಗಲೀಜ್ ಅಂತ ಹೇಳ್ಕೊಳ್ಬಾರ್ದು ಅದು. ಆ ಈಗ ಏನಾಗಿದೆ ಅಂದ್ರೆ ಈಗ ಒಂದು ಸಿಸ್ಟಮ್ ಆಗಿ ಹೋಗಿದೆ. ನಾವು ಇಂಗ್ಲಿಷ್ ಮೀಡಿಯಂ ಅಲ್ಲಿ ಕಲಿಸೋ ಮಕ್ಳು ಅವರೆಲ್ಲ ಇದೆಲ್ಲ ಮಾಡಲ್ಲ ಅಂತ. ಯಾಕ್ ಮಾಡಲ್ಲ? ನಾನು ಕಲ್ತವಳೆ, ನಾನು ಎಜುಕೇಟೆಡ್, ನಾನು ಇದ್ರಲ್ಲಿ ಇದ್ದವಳಲ್ಲ ಏನು.
ಹಾಯ್ ಹಲೋ ಎಲ್ರಿಗೂ ನಮಸ್ತೆ. Sampoorna Sahaja Krishi ಯೂಟ್ಯೂಬ್ ಚಾನಲ್ನೆಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು, ಮಂಗಳೂರಿಂದ ಪಡುಬಿದ್ರೆ ಕಡೆಗೆ ಹೊರಟಿದ್ದೇನೆ. ನಾವು ಸಹಜವಾಗಿ ತೋರಿಸುವಂಥದ್ದು ಹೆಚ್ಚಾಗಿ ಕೃಷಿಗೆ ಸಂಬಂಧಿಸಿರುವಂಥದ್ದು. ಆ ಕಾರಣಕ್ಕೋಸ್ಕರ ಒಂದೇ ಜಾಗದಲ್ಲಿ ನಿಮಗೆ ಹೆಚ್ಚು ಇನ್ಫಾರ್ಮೇಷನ್ ಸಿಗುತ್ತೆ ಅಂತ ಹೇಳಿದಾಗ ನಾನು ಯಾಕೆ ಟೈಮ್ ಕೊಡಬಾರ್ದು ಅಂತೇಳಿ ಡಿಸೈಡ್ ಮಾಡಿಕೊಂಡು ಇವತ್ತು ಬೆಳಿಗ್ಗೆ ಪಡುಬಿದ್ರೆ ಕಡೆ ಹೊರಟೆ. ಕಾರಣ ಇಷ್ಟೇ, ನಿತ್ಯಾನಂದ ಆಗ್ರೋ ಲಿಮಿಟೆಡ್ ಅನ್ನುವಂಥವ್ರು ಒಂದು ದೊಡ್ಡದಾಗಿರುವಂಥ ಕೃಷಿ ಮೇಳವನ್ನು ಕಂಡಕ್ಟ್ ಮಾಡಿದ್ದಾರೆ. ತುಂಬ ಕಡೆ ನೀವು ಕೃಷಿ ಮೇಳಗಳಿಗೆ ಹೋದಾಗ ಕೃಷಿಗೆ ಸಂಬಂಧಿಸಿದ್ದು ಹೆಚ್ಚಿರುವುದಿಲ್ಲ. ಆದರೆ ಇಲ್ಲಿ ನೈಂಟಿ ಪರ್ಸೆಂಟ್ ಕೃಷಿಗೆ ಸಂಬಂಧಿಸಿರುವಂಥ ಸಬ್ಜೆಕ್ಟನ್ನು ತೋರಿಸೋದಕ್ಕೋಸ್ಕರ ದೊಡ್ಡ ಪ್ರಮಾಣದಲ್ಲಿ ಸ್ಟಾಲ್ಗಳನ್ನೆಲ್ಲ ಹಾಕಿದ್ದಾರೆ. ಅದೆಲ್ಲವನ್ನು ತೋರಿಸಿ ಅದರಲ್ಲಿ ಎಕ್ಸ್ಪೆಷಲ್ ಆಗಿ ನಾವು ತೋರಿಸುವಂಥದ್ದು ಕೈತೋಟದ ಬಗ್ಗೆ. ಇಲ್ಲಿ ಪಡುಬಿದ್ರೆಯಿಂದ ಕಾರ್ಕಳ ರಸ್ತೆಯಲ್ಲಿ ರೈಟಿಗೆ ತಗೋಬೇಕು. ತಗೊಂಡು ಒಂದು ನೂರು ಮೀಟರ್ ಮುಂದಕ್ಕೆ ಹೋಗಬೇಕಾದ್ರೆ ರೈಟ್ ಸೈಡಿಗೆ ಒಂದು ದ್ವಾರ ಇದೆ, ಒಂದು ದೇವಸ್ಥಾನದ ದ್ವಾರ. ಆ ದ್ವಾರಕ್ಕೆ ಎಲ್ಲ ಸಿಂಬಲ್ಗಳನ್ನು ಎಲ್ಲವನ್ನು ಹಾಕಿದ್ದಾರೆ. ಪೂರ್ತಿ ಬೋರ್ಡು ಎಲ್ಲವೂ ನಿಮಗೆ ಕಾಣ್ತದೆ. ಶ್ರೀ ಬಾಲಗಣಪತಿ ಪ್ರಸನ್ನ ಪಾರ್ವತಿ ದೇವಸ್ಥಾನ, ಉದಯಾದ್ರಿ, ಪಡುಬಿದ್ರಿ. ಈ ದೇವಸ್ಥಾನ ಕೇವಲ ಪಡುಬಿದ್ರಿ ಸಿಟಿಯಿಂದ ಸುಮಾರು ಇನ್ನೂರು ಮೀಟರ್ ದೂರದಲ್ಲಿದೆ. ಈ ದೇವಸ್ಥಾನದ ವಠಾರದಲ್ಲಿ ಈ ಕೃಷಿ ಮೇಳವನ್ನು ಆಯೋಜನೆ ಮಾಡಿದ್ದಾರೆ. ನನಗೆ ತುಂಬ ಜನರು ಗಿಡಗಳಿಗೆ ಬೇರೆದಕ್ಕೆಲ್ಲ ಕಾಲ್ ಮಾಡ್ತಿದ್ರಿ. ನಮ್ಮೆಲ್ಲ ಗಿಡಗಳು ಇಲ್ಲಿ ನಿಮಗೆ ಸಿಗತ್ತೆ, ನೀವು ಬಂದು ಎಂಜಾಯ್ ಮಾಡ್ಬೋದು. ಅದರೊಟ್ಟಿಗೆ ನಿಮಗೆ ಕೈ ತೋಟಕ್ಕೆ ಬೇಕಾಗಿರುವಂಥ ಎಕ್ವಿಪ್ಮೆಂಟ್ಸ್ಗಳು, ಕೃಷಿಯಲ್ಲಿ ಆಗಿರುವಂಥ ಬದಲಾವಣೆಗಳು, ಕೃಷಿಯ ಟೆಕ್ನಾಲಜಿಗಳು, ಇದೆಲ್ಲವನ್ನು ತಿಳಿದು ಹೋಗ್ಬೋದು. ಸೂಪರ್ ಆಗಿರುವಂಥ ಒಂದು ವೀಕೆಂಡಲ್ಲಿ ಕೃಷಿ ಮೇಳ ಬಂದಿದೆ. ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯ ಎಲ್ಲ ಕೃಷಿ ಆಸಕ್ತರು ಮತ್ತು ರೈತರು ಎಲ್ಲರೂ ಕೂಡ ಈ ಭಾಗಕ್ಕೆ ಬಂದು ಇದಕ್ಕೆ ವಿಸಿಟ್ ಮಾಡ್ಬೋದು ಅಂತ ಹೇಳ್ತಾ, ನಾನು ಬರಬೇಕಾದ್ರೆ ಸ್ವಲ್ಪ ಲೇಟ್ ಆಯಿತು. ಕಾರ್ಯಕ್ರಮ ಪ್ರಾರಂಭ ಆಗಿದೆ, ಉದ್ಘಾಟನೆ ಎಲ್ಲ ಆಗಿತ್ತು, ಪ್ರಾರ್ಥನೆ ಎಲ್ಲ ಆಗ್ತಾಯಿತ್ತು.
ಗಜಮುಖ ವಂದಿಸುವೆ ಶಿವತನಯ ಆಗಜಯ ಪ್ರೇಮದ ಕುವರ ಗಜಮುಖ ವಂದಿಸುವೆ ಶಿವತನಯ. ಭಜಿಸುವ ಸುಜನರ ಪೊರೆಯುವ ಭಜಿಸುವ ಸುಜನರ ಪೊರೆಯುವ ಧೀರ, ದುರಿತ ನಿವಾರಿಸೋ ಗೌರಿ ಕುಮಾರ, ಗಜಮುಖ ವಂದಿಸುವೆ ಶಿವತನಯ.
ನಾನು ನೇರವಾಗಿ ಕೈತೋಟ ಮತ್ತು ಯಾವ ತರಕಾರಿಗಳ ಗಿಡ ಇದೆ, hydroponic ಸಿಸ್ಟಮಲ್ಲಿ ಕೃಷಿಯನ್ನು ಮಾಡ್ತಿದ್ದಾರೆ, ಅದನ್ನು ತೋರಿಸೋದಕ್ಕೋಸ್ಕರ ಕೃಷಿ ಮೇಳದ ಮೊದಲ ಸ್ಟಾಲಿಗೆ ಬಂದಿದ್ದೇನೆ. ಮೊದಲು ಬರ್ಬೇಕಾದ್ರೆ ರೈಟ್ ಸೈಡ್ಗೆ ಸಿಗುವಂತದ್ದು ಒಂದು ತುಂಬಾ ಆಕರ್ಷಣೆ ಆಗಿರೋ ಇದೇನು ಇಸ್ರೇಲ್ ಮಾದರಿಯ ಇದು?
ಇಸ್ರೇಲ್ ಮಾದರಿ ಅಂತ ಹೇಳ್ತಾರೆ ಸರ್. ಇದು ಆಲ್ರೆಡಿ ನಾವು ಭತ್ತದ ಗದ್ದೆಯಲ್ಲೆಲ್ಲ ಮಾಡ್ತಾ ಇದ್ವಿ, ಇಂಡಿಯನ್ಸ್ ಮಾಡ್ತಾ ಇದ್ದಾರೆ ಆಲ್ರೆಡಿ.
ಹಾ, ಭತ್ತದ ಗದ್ದೆಯಲ್ಲಿ ಅದನ್ನೇ ಮಾಡುವಂತದ್ದು, ನೀರಲ್ಲಿ ಬೆಳೆಯುವಂತದ್ದು
ಆದ್ರೆ ನಾವು ಹಾ ಭತ್ತ ನೀರಲ್ಲಿ ಬೆಳೆಯೋದು ಅದು hydroponic ಸಿಸ್ಟಮ್, ಅದು ಬೇರೆ ಏನಿಲ್ಲ ಡಿಫ್ರೆನ್ಸ್.
ಅಲ್ಲ. hydroponic ಅಂದ್ರೆ ಏನ್ ಅರ್ಥ ಅದ್ರದ್ದು?
hydroponic ಅಂದ್ರೆ ನೀರಲ್ಲಿ ಗ್ರೋ ಮಾಡೋದು.
ಹಾ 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 ಹಾ
ನೀರನ್ನ ನಾವು ಒಂದು ರೀತಿಯಲ್ಲಿ ಸರ್ಕ್ಯುಲೇಷನ್ ಮಾಡಿ, ನೀರು ಸರ್ಕ್ಯುಲೇಷನ್ ಮಾಡೋ ಉದ್ದೇಶ ಅಂದ್ರೆ ನಾವು ಆಕ್ಸಿಜನ್ ಕೊಡೋ ತರ.
ಹಾ ಹಾ
ಆಕ್ಚುಲಿ ನೀರು ಸರ್ಕ್ಯುಲೇಷನ್ ಆದಷ್ಟು ಆಕ್ಸಿಜನ್ ಕ್ರಿಯೇಟ್ ಆಗ್ತಾ ಇರುತ್ತೆ.
ಹಾ
ಹಾ ಆಕ್ಸಿಜನ್ ಕ್ರಿಯೇಟ್ ಆದ್ರೆ ರೂಟ್ಗಳಿಗೆ ಆಕ್ಸಿಜನ್ ಬೇಕು, ಲೀಫ್ಗಳಿಗೆ ಕಾರ್ಬನ್ ಡೈಆಕ್ಸೈಡ್, ಮತ್ತೆ ಸೂರ್ಯನ ಬೆಳಕು ಬೇಕು.
ಹಾ ಹಾ ಹಾ
ಸೂರ್ಯನ ಬೆಳಕು ಬೇಕು. ಸೂರ್ಯನ ಬೆಳಕಲ್ಲಿ ಎನ್ ಪಿ ಕೆ ಮತ್ತೆ ಎಲ್ಲ ಆಲ್ಮೋಸ್ಟ್ ಅಲ್ಲಿ ಕಂಪ್ಲೀಟ್ ನ್ಯೂಟ್ರಿಷನ್ ಇರುತ್ತೆ.
ಇದು ನೀವು ಎಷ್ಟು ವರ್ಷದಿಂದ ಬೆಳೆಸ್ತಿದ್ದೀರಿ?
ನಾನೀಗ ಫೋರ್ ಫೈವ್ ಇಯರ್ಸ್ ಇಂದ ಆಯ್ತು ಸರ್ ಮಾಡ್ತಾ ಇದ್ದೀನಿ. ಹಾ ಸ್ಟಾರ್ಟಿಂಗ್ ನಾವು ಮನೆಗೆ ಮಾಡೋದಲ್ಲದೆ ಮಾರ್ಕೆಟಿಂಗ್ ಸಹ ಮಾರಾಟ ಹಾ ಹೆಚ್ಚಿದೆ ಸರ್.
ನಾಲ್ಕೈದು ವರ್ಷದಿಂದ. ನಿಮ್ಮ ಮನೆಗೆ ಬೇಕಾದಲ್ಲಿ ನೀವು ಇದರಲ್ಲಿ ಬೆಳೆಸ್ತೀರಾ? ಮಾರಾಟ ಮಾಡ್ತೀರಾ? ಇದಕ್ಕಿಂತ ಹೆಚ್ಚಿದೆ ನಿಮ್ಮ ಹತ್ರ? ಎಷ್ಟಿದೆ ಇಂಥದ್ದು?
ನನಗೆ ಮನೆ ಮೇಲ್ಗಡೆಗೆ thousand five hundred square feet ಅಲ್ಲಿ ಮೂರು ಸಾವಿರ ಪ್ಲಾಂಟೇಶನ್ ಇದೆ.
ಹಾ ನೋಡಿ, ಅವರು ಹೇಳ್ತಿರುವಂತದ್ದು ಇದರ ವಿಚಾರವಾಗಿ ಇಲ್ಲಿ ಕಾಣ್ತಾ ಇರ್ಬೋದು ನಿಮ್ಗೆ. hydroponic ಅಂತ ಹೇಳಿ ಈ ಕೊಳವೆ ಪೈಪ್ನ ಒಳಗಡೆಯಿಂದ ಹೇಗೆ ಮಣ್ಣಿಲ್ಲದೆ ಬೆಳೆಸುವಂತದ್ದು ಅಂತ ನೋಡಿ. ಇಲ್ಲಿ ನಿಮ್ಮೊಂದು ಕಾಣ್ಬೋದು, ಇದೊಂದು ಪಾಲಕನ್ನು ಆ ಬೆಳೆಸಿದ್ದಾರೆ, ನಿಮಗೆ ಕಾಣ ಕಾಣ್ತಾ ಇದೆ ಇದರ ನೀರು ಹೋಗಿರುವಂತದ್ದು. ಇದರಲ್ಲಿ ಮಣ್ಣಿಲ್ಲ, ಸ್ವಲ್ಪ ಕೋಕೋಪಿಟ್ಟಾಗಿ ಬೆಳೆಸುವಂತದ್ದು. ಅದರೊಟ್ಟಿಗೆ ಹೆಚ್ಚು ನೀರು ಮತ್ತೆ ಇದು ಸೂರ್ಯನ ಬೆಳಕಿಂದ ಯಾವ್ದು ಪಡೀತದೆ ಅದು
ಸೂರ್ಯನ ಬೆಳಕು ಏನ್ ಇಂಪಾರ್ಟೆಂಟ್ ಜಾಸ್ತಿ ಏನಿಲ್ಲ ಸರ್, ಸೂರ್ಯನ ಬೆಳಕು ಮತ್ತೆ ಗಾಳಿ ಅಷ್ಟೇ.
ಅಲ್ವಾ?
ಹಾ
ಈಗ ಇದೇನಿದು, ಇದೊಂದು ಒಂದು ಆಕರ್ಷಣೀಯವಾಗಿದೆ ಇದು ನೋಡಿ, ಇದು ಪಾಲಕ್ನ ಟೈಪ್ ಅಲ್ಲಿ.
ಇದು ಫಾಕ್ಚೋಯ್ ಅಂತ ಹೇಳಿ ಸರ್, ವಿದೇಶಿ ತಳಿ.
ಹಾ
ಇದನ್ನ ಯಾವ ಸಲಾಡ್ ಅಲ್ಲಿ ತಿನ್ಬೋದು, ಹೈ ನ್ಯೂಟ್ರಿಷನ್ ಇರ್ತಕ್ಕಂಥದ್ದು ಒಂದು ವಿದೇಶಿ.
ಹಾ ಇಲ್ಲಿ ಡಿಮಾಂಡ್ ಇದೆ ಇದಕ್ಕೆ.
ಹಾ ಇಲ್ಲಿ ಫಾರಿನ್ ರಿಟರ್ನ್ ಎಲ್ಲ ತಗೊಳ್ತಾರೆ, ಫಾರಿನ್ ಇಂದ ಬಂದವರೆಲ್ಲ ಗೊತ್ತಿದ್ದವರೆಲ್ಲ ತಗೊಳ್ತಾರೆ.
ಇಲ್ಲಿ ತಗೋತಾ? ಹೌದಾ, ಫಾರಿನ್ ಅಲ್ಲಿ ಗೊತ್ತಿರೋರಿಗೆ. ಹಾ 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 ಹಾ
ಇದು ಸಹ ಹಾಗೆ ನಮ್ದು ಹಕ್ಕರಿಕೆ ಸೊಪ್ಪು ಅಂತ ಬರುತ್ತೆ ಇಲ್ಲಿ ಉತ್ತರ ಕರ್ನಾಟಕದಲ್ಲಿ, ಅದೇ ತರದ್ದು ವೆರೈಟಿ ಇದು ಅಷ್ಟೇ, ವೆರೈಟಿ ಅದರಲ್ಲಿ.
ಹಾ ಹಾ ವೆರೈಟಿ ನೋಡಿ, ಹರಿವೆಯನ್ನು ಇದ್ರಲ್ಲಿ ಬೆಳೆಸಿದ್ದಾರೆ. ಇದಕ್ಕೆ ಎಷ್ಟು ದಿನ ಆಯ್ತು ಇದಕ್ಕೆ?
ಇದೊಂದು ಟ್ವೆಂಟಿ ಡೇಸ್ ಆಯ್ತು ಸರ್.
ಇಪ್ಪತ್ತು ದಿನದಲ್ಲಿ ಇಷ್ಟು ಚೆನ್ನಾಗಿ ಬೆಳೀತದೆ ಅಲ್ವಾ?
ಹಾ ಸರ್. ಹಾ
ಎಷ್ಟು ಕಡಿಮೆ ಜಾಗ, ಸುಮಾರು ಒಂದು ನೂರು ಸ್ಕ್ವೇರ್ ಫೀಟ್ ಇರ್ಬೋದು, ಅದ್ರಲ್ಲಿ ಇಷ್ಟು ತರಕಾರಿ ಇಷ್ಟು ತರಕಾರಿ ಬೆಳೆಸ್ಲಿಕ್ಕೆ ಆಗ್ತದೆ.
ಇದು ರೂಟ್ ಸಹ ತುಂಬಾ ವೈಟ್ ಆಗಿರುತ್ತೆ, ಚೆನ್ನಾಗಿ.
ಇದನ್ನು ಮಾಡ್ಲಿಕ್ಕೆ ನೀವು ಗೈಡೆನ್ಸ್ ಮಾಡ್ತೀರಾ ಯಾರಿಗಾದ್ರೂ ಬೇಕಾದ್ರೆ, ಇನ್ಫಾರ್ಮೇಶನ್ ಬೇಕಾದ್ರೆ?
ಹಾ ಹಾ ಮಾಡಿ ಹಾ ಕೊಡ್ತೀವಿ ಸರ್, ಮಾತಾಡ್ತೇವೆ.
ನಾವು ಸೇರಿಸಿದ್ರೆ ನೀವು ಬಂದು ಮಾತಾಡ್ಬೋದು, ಇದ್ರ ಬಗ್ಗೆ ಪೂರ್ತಿ ಮಾಹಿತಿಯನ್ನು ಕೊಡ್ಬೋದು ಅಲ್ವಾ? ನೋಡಿ, ಮುಂದಿನ ದಿನಗಳಲ್ಲಿ ಇದನ್ನು ಮಾಡೋ ಪ್ರಯತ್ನ ಮಾಡ್ತೇವೆ ನಮ್ಮ ಚಾನಲ್ ಕಡೆಯಿಂದ. ಆದ್ರೆ ನೀವು ಈ ಕೃಷಿ ಮೇಳಕ್ಕೆ ಬಂದ್ರೆ ಇದನ್ನು ವಿಶೇಷವಾಗಿ ನೀವು ನೋಡ್ಬೋದು. ಅದರೊಟ್ಟಿಗೆ ಆ ಗಿಡಗಳು ಎಲ್ಲ ಬೇರೆ ಬೇರೆ ಗಿಡಗಳು ಎಲ್ಲವೂ ಕೂಡ ಇಲ್ಲಿದೆ.
ನೋಡಿ, ಇದು ಮಾಡುವಂಥದ್ದನ್ನು ಸುಲಭದಲ್ಲಿ ನೋಡಿ, ಇಲ್ಲೊಂದು ಟ್ಯಾಂಕ್ ಇದೆ, ಇಲ್ಲಿ ನೀರು ಕಾಣ್ತಿದೆ ನಿಮಗೆ. ಇಲ್ಲೊಂದು ಮೋಟಾರ್ ಇದೆ. ಇದಕ್ಕೆ N P K water soluble ಆಗಿರುವಂಥ ಎನ್ ಪಿ ಕೆ ಹಾಕ್ತಾರೆ ನ್ಯೂಟ್ರಿಷನ್. ಇಲ್ಲಿಂದ ಅದು ಹೋಗ್ತದೆ, ಹೋಗಿ ಪೂರ್ತಿ ನೀರಾದ್ಮೇಲೆ ಇಲ್ಲಿಗೆ ಪುನಃ ಬಂದು ರಿಟರ್ನ್ ಬಂದು ಇಲ್ಲಿಗೆ ಬರ್ತದೆ.
ವಾಪಸ್ ರಿಟರ್ನ್ ಇಲ್ಲಿ ಬರುತ್ತೆ.
ಇವ್ರದ್ದೊಂದು ವಿಶೇಷ ಏನಂತ ಹೇಳಿದ್ರೆ ಮಂಗಳೂರಿನ ಕೋಡಿಕೆರೆಯಲ್ಲಿ ಇರೋದು. ಇವರು ಮಾಡ್ಬೋದಂದ್ರೆ ಯಾರು ಬೇಕಾದ್ರೂ ಮಾಡ್ಬೋದು. ಯಾಕಂದ್ರೆ ಇವರು ವೃತ್ತಿಯಲ್ಲಿ ಕೆ ಎಸ್ ಆರ್ ಟಿ ಸಿಯಲ್ಲಿ ಇರೋದು ಅಲ್ವಾ? ಏನು ಡ್ಯೂಟಿ ಮಾಡ್ತಿದ್ರಲ್ಲಿ?
ಚಾಲಕ
ಚಾಲಕರಾಗಿದ್ದೀರಿ. ನೋಡಿ, ಅವು ಅಷ್ಟು ಕೆಲಸದ ಮಧ್ಯದಲ್ಲಿ ಇದನ್ನು ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಇದಕ್ಕೆ ಝೀರೋ ಇದು ಅಂತ ಹೇಳ್ತಾರೆ, ಮೇಂಟೆನೆನ್ಸ್ ಅಂತ ಹೇಳ್ತಾರೆ.
ಮೇಂಟೆನೆನ್ಸ್
ಯಾಕಂದ್ರೆ ಇದೆಲ್ಲ ಸೆಟ್ಟಿಂಗ್ ಯಾರಾದ್ರೂ ಬೇಕಾದರೂ ಹೆಂಗಸರುಗಳೆಲ್ಲ ಮಾಡ್ಬೋದು.
ತಾಯಿ ಮನೆಯಲ್ಲಿದ್ದವರೆಲ್ಲ ನೋಡ್ಕೊಳ್ಬೋದು.
ಜಾಗ ಇಲ್ಲದವರು ಇದನ್ನು ಬೇಕಾದರೂ ಕೈ ತೋಟದ ಟೈಪಲ್ಲಿ ನೀವು ಮಾಡ್ಬೋದಲ್ಲ. ಇದ್ರ ನಂಬರ್ ಹಾಕಿರ್ತೇನೆ, ಬೇಕಾದರೆ ಮುಂದಕ್ಕೆ ಬೇಕಾದರೆ ಗೈಡೆನ್ಸ್ ಇವ್ರ ಹತ್ರ ತಗೊಳ್ಬೋದು. Thank you sir. ನೀವೆಲ್ಲರೂ ಬಂದವರಿಗೆಲ್ಲ ಹೇಳ್ಕೊಡ್ತೀವಿ. ಈಗ ನಾಳೆ ಸಂಜೆವರೆಗೆ ಇದ್ದೀರಿ ಅಲ್ಲ? ಪಡುಬಿದ್ರೆ, ಕಾರ್ಕಳ, ಮೂಲ್ಕಿ ಈ ಭಾಗದವರು ತುಂಬ ಜನರು ನನಗೆ ಫೋನ್ ಮಾಡ್ತಿದ್ರು ಗಿಡಗಳು ಬೇಕು ಅಂತೇಳಿ. ನಮ್ಮಲ್ಲಿರುವಂಥ ಗಿಡಗಳನ್ನು ಇಲ್ಲೆಲ್ಲ ಮಾರಾಟ ಮಾಡ್ಲಿಕ್ಕೆ ಇಟ್ಟಿದ್ದಾರೆ. ನಾವಿವತ್ತು ತಂದು ಕೊಟ್ಟಿದ್ದೀವಿ. ನಾವಿಲ್ಲಿರುವುದಿಲ್ಲ, ಆದರೆ ಅಲ್ಲಿ ಮಾರಾಟ ಮಾಡ್ತೇವೆ. ನೋಡಿ, ಇವರನ್ನು ಡೆಮೋ ಇಟ್ಟಿದ್ದಾರೆ ನೋಡಿ. ಇದು ಒಂದು ಊರಿನ ಹೀರೆಕಾಯಿ, ಸಣ್ಣದಾಗಿರುವಂಥ ಊರಿನ ಹೀರೆಕಾಯಿ ನೋಡಿ. ಇದು ತುಪ್ಪದ ಹೀರೆ. ಸ್ವಲ್ಪ ಮುಂದಕ್ಕೆ ಬನ್ನಿ, ಮುಂದಕ್ಕೆ ಬನ್ನಿ, ಮುಂದಕ್ಕೆ ಬನ್ನಿ. ಇದು ತುಪ್ಪದ ಹೀರೆ ನೋಡಿ. ಇದು ಅಲಸಂಡೆ, ಮೀಟರ್ ಅಲ್ಲ ಇದು, ಇದು ನಾರ್ಮಲ್ ಹಳ್ಳಿದ್ದು. ಇದು ಮೀಟರ್ ಅಲಸಂಡೆ. ಹಾಗೆ ಆ್ಯಪಲ್ ಸೊರೆ ಇದೆ, ಅದೇ ರೀತಿ ಬಾಟಲ್ ಸೊರೆ ಇದೆ, ಅಲಸಂಡೆ ಇದೆ. ಇಲ್ಲಿ ಬೇರೆ ಒಂದು ಹೀರೆಕಾಯಿ ಇದೆ. ಇದೊಂದು ಲೋಕಲ್ ಇಲ್ಲಿಯ ವೆರೈಟಿಯ ಅಲಸಂಡೆ ಇದು. ಇದು ಸಣ್ಣ ಅಲಸಂಡೆ. ಇದು ನಮ್ಮದು ಮ್ಯಾಂಗ್ಳೂರಿದ್ದು, ಇದು ಸ್ಪೆಷಲ್ ಆಗಿರುವಂಥ ಅಲಸಂಡೆ, ತುಂಬ ಟೇಸ್ಟ್ ಆಗಿರ್ತದೆ. ಅದರೊಟ್ಟಿಗೆ ಇಲ್ಲಿ ಹೀರೆಕಾಯಿ, ಹಾಗಲಕಾಯಿ ಎಲ್ಲ ಹಾಕಿದ್ದಾರೆ. ಇಲ್ಲಿ ನೀವು ಬಂದಾಗ ನಿಮಗೆ ತುಂಬ ಒಂದು ರೀತಿಯಲ್ಲಿ ಕೈತೋಟದ್ದು ಒಳ್ಳೆ ಡೆಮೋ ಸಿಗ್ತದೆ. ಯಾಕಂದ್ರೆ ಇವರು ಪ್ರಾಕ್ಟಿಕಲ್ ಆಗಿ ಮಾಡಿರುವಂಥದ್ದು. ನೀವು ಬೇರೆ ಬೇರೆ ಕಡೆಯಲ್ಲಿ ದೊಡ್ಡ ದೊಡ್ಡ ನರ್ಸರಿ ನೀವು ನೋಡಿರ್ಬೋದು, ಆದರೆ ಅದು ಹೇಗೆ ಮಾಡಿರ್ತಾರೆ ಗೊತ್ತಿಲ್ಲ. ಆದರೆ ಇದನ್ನು ಬೇಕಾದರೆ ನೀವು ನೇರ ಮನೆಗೆ ತಗೊಂಡು ಹೋಗ್ಬೋದು. ಇದನ್ನು ಬೇಕಾದರೆ ಈ ಗಿಡಗಳನ್ನೆಲ್ಲವನ್ನು ನೋಡಿ, ಇದನ್ನು ತಗೊಂಡೋದ್ರೆ ಸಾಕು, ಮನೆಯಲ್ಲಿ ನೀರು ಹಾಕಿದರೆ ಸಾಕು, ಪೂರ್ತಿ ಮೆಣಸು ಎಲ್ಲ ಆಗ್ತಾ ಇರ್ತದೆ. ಇಲ್ಲಿ ಬೆಂಡೆಕಾಯಿ ಇದೆ ನೋಡಿ, ಅಷ್ಟಪಟ್ಟಿದೆ ನೋಡಿ, ಕೆಂಪು ಬೆಂಡೆಕಾಯಿ. ಇದರ ಬೀಜಗಳು ಸಿಗ್ತದೆ, ಇದರೊಟ್ಟಿಗೆ ಇದು ಸಿಗ್ತದೆ ನೋಡಿ. ಇಲ್ಲಿ ಶುಂಠಿ ರೆಡಿಯಾಗಿರುವಂಥದ್ದು ಸಿಗ್ತದೆ. ಹೇಗೆ ಮಾಡ್ಬೋದು ಅಂತೇಳಿ ಸೂಪರ್ ಆಗಿ ಒಂದು ಸಿಸ್ಟಮ್ ಮಾಡಿದ್ದಾರೆ. ಅದರ ಮಾಲೀಕರಿದ್ದಾರೆ, ರಕ್ಷಾ ಮೇಡಮ್ ಇದ್ದಾರೆ, ಸರ್ ಇದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಸರ್.
ಹೇಗೆ ಆಗ್ತುಂಟು ಇವತ್ತಿನ ಕೃಷಿ ಮೇಳ?
ಒಳ್ಳೆ ರೀತಿಯಲ್ಲಿ ಆಗ್ತಾ ಉಂಟು, ಪ್ರಾರಂಭ ಆಗಿದೆ.
ಹಾ
ಇವಾಗ ಜನ ರೆಸ್ಪಾನ್ಸ್ ಮಾಡ್ತಿದ್ದಾರೆ.
ಹಾ
ಮೇಯ್ನ್ ಆಗಿ ನಮಗೆ ಕೈತೋಟ ಮಾಡುವವರು ಬರಬೇಕು ಅಂತ ಆಸೆ.
ಹಾ
ಯಾಕಂದ್ರೆ ಇದು ಅವರಿಗೋಸ್ಕರ ಮಾಡ್ತಿರೋದು ಇವೆಂಟು.
ಹಾ ಹಾ
ಕೃಷಿ ಮೇಳ ಬೇಸಿಕಲಿ ಯಾರು ಮನೇಲಿ ಆಗ್ತಾ ಇಲ್ಲ ಅಂತ ಹೇಳೋರಿದ್ದಾರೆ, ಅವರಿಗೆ ಅದೊಂದು
ಹಾ
ಈ ಕೆಲವರು
ಡೆಮಾನ್ಸ್ಟ್ರೇಷನ್, ನಾವು ಮಾಡ್ಕೊಳ್ಬೋದು ಅಂತ ಹೇಳ್ಕೊಂಡು.
ಹಾ ಹಾ
ಕೆಲವರು ಹೇಳ್ತಾರೆ ನಮ್ಮ ಮನೆಯಲ್ಲಿ ಜಾಗ ಇಲ್ಲ ಹಾಗೆ ಹೀಗೆ ಅಂತ ಎಲ್ಲ ತುಂಬಾ ಇದು ಕ್ವಶನ್ಸ್ ಮಾಡ್ತಾರೆ, ಜಾಗ ಇಲ್ಲ ಸರ್, ನಾವು ಮಾಡ್ಲಿಕ್ಕೆ ಆಗುದಿಲ್ಲ.
ಹಾ ಹೌದು ಹೌದು ಹೌದು.
ಅದಕ್ಕೆ ಇದೊಂದು ನಾವು ಹೇಳುದವರಿಗೆ ನೋಡಿ, ನಿಮ್ಮ ಮನೆ ಟೆರೆಸ್ ಗಾರ್ಡನ್ ಅಲ್ಲಿ.
ನಾವು ಸ್ಟಾರ್ಟ್ ಮಾಡಿದ್ದು ನಿತ್ಯಾನಂದ ಆಗ್ರೋ ಲಿಮಿಟೆಡ್ ಅಂತ ನಮ್ಮ ಫರ್ಮ್ ಹೆಸರು. ತ್ರೀ ಇಯರ್ಸ್ ಆಯ್ತು ಸ್ಟಾರ್ಟ್ ಮಾಡಿ ನಾವು.
ಹಾ ಹಾ
ಬೇಸಿಕಲಿ ನಾವ್ ಎಂತಕ್ಕೆ ಸ್ಟಾರ್ಟ್ ಮಾಡಿದ್ವಿ ಅಂದ್ರೆ, ನಮ್ದು ಕೃಷಿ ಯಾವುದು ಈ ಭತ್ತದ ನಾಟಿ ಟ್ರೇ ಇಂದ ಸ್ಟಾರ್ಟ್ ಮಾಡಿದ್ವಿ ನಾವು.
ಹಾ
ಈಗ ಮೆಷಿನ್ ನಾಟಿ ಮಾಡೋರು ಜಾಸ್ತಿ ಆಗಿದ್ದಾರೆ ನಮ್ ಕಡೆ.
ಹೌದು
ಆ ಈ ಇವ್ರು ಸಿಗಲ್ಲ, ಲೇಬರ್ ಸಿಗಲ್ಲ ಅಂತ ಒಂದು ಕ್ವಶನ್ ಮಾರ್ಕಿಗೆ ನಾವು ಸ್ಟಾರ್ಟ್ ಮಾಡಿರೋದು ಮೆಷಿನ್ ನಾಟಿ ಮಾಡೋ ಸಿಸ್ಟಮ್ನ.
ಹಾ. ಹಾ.
ಇದ್ ಏನಾಗ್ತಿತ್ತಂದ್ರೆ ನಮ್ಮ ಊರಿನ ಜನಗಳು ಬೇರೆ ಸ್ಟೇಟ್ ಇಂದ ಬಾರೋ ಮಾಡ್ತಿದ್ರು ಈ ಟ್ರೇಗಳನ್ನೆಲ್ಲ.
ಹಾ. ಹಾ.
ಮ್ಯಾನುಫ್ಯಾಕ್ಚರಿಂಗ್ ಸೆಂಟರ್ ಇದ್ದದ್ದು ತಮಿಳ್ನಾಡು.
ಹಾ.
ಸೊ ನಾವು ಬೇಸಿಕಲಿ ಸ್ಟಾರ್ಟ್ ಮಾಡಿದ್ದು ಯಾಕಂದ್ರೆ ನಮ್ ಕಡೆನೆ ಒಂದು ಮೋಸ್ಟ್ ಪ್ರಾಬಬ್ಲಿ ಬೈಂದೂರು, ಬ್ರಹ್ಮಾವರ ಇಲ್ಲೆಲ್ಲ ನಾಟಿ ಸ್ಟಾರ್ಟ್ ಮಾಡ್ಬೇಕಾದ್ರೆ ಅವರಿಗೆ ಬೇಕಾದ ಟೈಮ್ಗೆ ಟ್ರೇಗಳು ಸಿಗ್ತಿರ್ಲಿಲ್ಲ.
ಹ್ಮ್. ಹಾ.
ಸೊ ನಾವು ಇದು ಕೊರೋನಾ ಟೈಮಲ್ಲಿ ಯೋಚನೆ ಮಾಡಿ ನಾವು ಈ ಫ್ಯಾಕ್ಟ್ರಿನ ಸ್ಟಾರ್ಟ್ ಮಾಡಿದ್ವಿ.
ಹಾ.
ಫ್ಯಾಕ್ಟ್ರಿ ಸ್ಟಾರ್ಟ್ ಮಾಡಿ ಆದ್ಮೇಲೆ ನಮ್ದು ಏನಂದ್ರೆ ನಾವು ಒಂದೇ ಐಟಮ್ನ ಇಟ್ಕೊಂಡು ನಾವು ಬೆಳವಣಿಗೆ ಆಗ್ಲಿಕ್ಕಿಲ್ಲ.
ಹಾ.
ಸೊ ನಾವು ಸೀಡ್ಲಿಂಗ್ ಟ್ರೇಸ್ ಅಂತ ಮಾಡಿದ್ವಿ. ಸೀಡ್ಲಿಂಗ್ ಟ್ರೇಸ್ ಅಂದ್ರೆ ಈಗ ನಿಮ್ಗೆ ಲೋಕಲ್ಸ್ ಅಲ್ಲಿ ಏನಂದ್ರೆ ಯೂಸ್ ಅಂಡ್ ಥ್ರೋ ತರ paper type one time use ಮಾಡಿ ನರ್ಸರಿ ಮಾಡೋರಿಗೆ ಉಪಯೋಗ ಆಗುವಂತದ್ದು ಟ್ರೇಸ್ ನ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ ಎಲ್ಲರೂ.
ಹಾ. ಹಾ.
ನಾವ್ ಅದನ್ನ ಏನ್ ಮಾಡಿದ್ವಿ ಅಂದ್ರೆ ಈಗ ನಮ್ಮ ಮಂಗಳೂರು ಸೈಡ್ ಅಲ್ಲಿ ನರ್ಸರಿ ಮಾಡುವಂತದ್ದು ಯಾರು ಇಲ್ಲ. ತಮ್ ತಮ್ ಮನೆಗೆ ಎಷ್ಟ್ ಬೇಕು ಅಷ್ಟ್ ಮಾಡ್ಕೊಳ್ಳೋರು.
ಹ್ಮ್.
ಈ ನರ್ಸರಿ ಮಾಡಿ ಗಿಡ ಮಾರುವಂತದ್ದು ನಮ್ದು ಉತ್ತರ ಕನ್ನಡ ಸೈಡ್ ಅಲ್ಲೆಲ್ಲ ಇದ್ದಾರೆ ನರ್ಸರಿ ಫಾರ್ಮಿಂಗ್ ಮಾಡಿ ಕೊಡೋರು.
ಹ್ಮ್.
ನಮ್ ಕಡೆ ಅಂತ ಸಿಸ್ಟಮ್ಸ್ ಇಲ್ಲ. ನಮ್ ಕಡೆ ಏನಂದ್ರೆ ತಮ್ ತಮ್ ಮನೆಗೆ ಮಾಡುವಷ್ಟು ಬೇಕು ಅಂತ.
ಹ್ಮ್.
ಸೊ ನಾವ್ ಅದ್ರಲ್ಲಿ ವೆರೈಟೀಸ್ ಆಫ್ ಸೀಡ್ಲಿಂಗ್ ಟ್ರೇಸ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ.
ಹ್ಮ್.
ನೈಂಟಿ ಏಟ್ ಕ್ಯಾವಿಟಿ ಬಂತು, ಫಿಫ್ಟಿ, ಫಾರ್ಟಿ ಫೈವ್, ಮತ್ತೆ ರೂಟ್ ಟ್ರೈನರ್ಸ್ ಅಂತ ಸ್ಟಾರ್ಟ್ ಮಾಡಿದ್ವಿ. ಈ ತಾಯಿ ಬೇರೆ ಏನ್ ಬರ್ಸ್ತಾರೆ ಅಂತ ಸಿಸ್ಟಮ್ ನ ನಾವು ಸ್ಟಾರ್ಟ್ ಮಾಡಿದ್ವಿ.
ಹ್ಮ್. ಹ್ಮ್.
ಸ್ಟಾರ್ಟ್ ಮಾಡಿ ಆದ್ಮೇಲೆ ನಾವು ನೆಕ್ಸ್ಟ್ ಬಂದದ್ದು ಟ್ಯಾರಿಸ್ ಗಾರ್ಡನಿಂಗ್ ಇಶ್ಯೂ. ಸ್ವಲ್ಪ ನಮ್ ನಾವ್ ಎಲ್ಲಿಗ ಮಾರ್ಕೆಟಿಂಗ್ ಹೋಗ್ಬೇಕಾದ್ರೆ ನಮ್ ಕಂಪನಿ ಥ್ರೂ ನಾವು ಬೇರೆ ಬೇರೆ ಸ್ಟಾಲ್ಸ್ ಹಾಕಿ ಕೃಷಿ ಮೇಳದಲ್ಲಿ ಮಾರ್ಕೆಟಿಂಗ್ ಮಾಡ್ಬೇಕಾದ್ರೆ ಇದು ಒಂದು ಸಮಸ್ಯೆ ನಮ್ ಕಂಡ್ ಬಂತು.
ಹ್ಮ್. ಹ್ಮ್.
ಯಾಕಂದ್ರೆ ನಮ್ ಕಡೆ ಜಾಗ ಇಲ್ಲ ರೀ, ನಾವು ಮಾಡಲ್ಲ, ನಾವಿಲ್ಲಿ ಟ್ರೇಸ್ ನ ಸೇಲ್ ಮಾಡ್ಲಿಕ್ಕೆ ಹೋಗ್ಬೇಕಾದ್ರೆ ನಮ್ಗೆ ಇದೊಂದು ಕ್ವಶನ್ ಮಾರ್ಕ್ ಆಗಿ ಬಂತು.
ಹ್ಮ್. ಹ್ಮ್.
ಆ ನಮ್ಮಲ್ಲಿ ಯಾರಿದ್ದಾರೆ ಮಾಡೋರು? ಮಾಡೋರು ಯಾರಿಲ್ಲ, ನಾವೆಲ್ಲ ಕೆಲ್ಸಕ್ಕೆ ಹೋಗೋರು.
ಹ್ಮ್.
ಸರಿ, ಈ ಡಿವಿಷನ್ ಏನಾಗುತ್ತೆ ಅಂದ್ರೆ ನಾವು ಕೆಲ್ಸಕ್ಕೆ ಹೋಗ್ತೀವಿ ಸರಿ, ನಮ್ದು ಪಾರ್ಟ್ ಟೈಮ್ ಏನಿರುತ್ತೆ ಅದನ್ನ ನಾವು ಕೃಷಿಗಂತ ಇಡೋಣ ಅಂತ ಒಂದ್ ಸಬ್ಜೆಕ್ಟ್ ನ ನಾವು ಕ್ರಿಯೇಟ್ ಮಾಡ್ಕೊಂಡ್ವಿ.
ಹ್ಮ್.
ನಾವು ಸ್ಟಾಫ್ಸ್ ಎಲ್ಲ ಸೇರ್ಕೊಂಡು ನಮ್ ನಮ್ನೇ ಒಂದು ರೇಷಿಯೋ ಮಾಡ್ಕೊಂಡು ಕೊಕೋಪೀಟ್ ಯೂಸ್ ಮಾಡ್ಕೊಂಡು ಸೀಡ್ಲಿಂಗ್ಸ್ ಮಾಡಿದ್ವಿ. ಆ ಸೀಡ್ಲಿಂಗ್ಸ್ ಇಂದ ಪ್ಲಾಂಟ್ ಮಾಡಿದ್ವಿ. ಆ ಪ್ಲಾಂಟ್ ಏನ್ ರಿಸರ್ಚ್ ಕೊಡ್ತಿದೆ ಅದ್ರ ಟೇಸ್ಟು ಮತ್ತೆ ನಮ್ಗೆ ತರಕಾರಿ ಸಿಗೋ ಟೇಸ್ಟು ಹೊರಗಡೆಯಿಂದ ತರೋ ತಿನ್ ಏನಿರುತ್ತೆ ತರಕಾರಿಗೂ ಇದಕ್ಕೂ ತುಂಬಾನೇ ವ್ಯತ್ಯಾಸ ಇದೆ.
ಹ್ಮ್. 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 ಹಾ.
ಮಕ್ಕಳ ಹೆಲ್ತ್ ತುಂಬಾನೇ ಕೆಟ್ಟೋಗೋದು ಫಾಸ್ಟ್ ಫುಡ್ ಅಂತ ಹೇಳ್ತೀವಿ.
ಹ್ಮ್.
ಫಾಸ್ಟ್ ಫುಡ್ಗೆ ಬಳಸೋ ತರಕಾರಿಯಲ್ಲೂ ಕೆಮಿಕಲ್ ಸ್ಪ್ರೇ ಮಾಡ್ತಾರೆ ನಮ್ ಕಡೆ.
ಹ್ಮ್.
ಯಾಕಂದ್ರೆ ಆ ನಂಗ್ ಗೊತ್ತಿರೋ ಮಟ್ಟಿಗೆ ಈ ಏನ್ ಹೇಳ್ತೀವಿ ಕ್ಯಾಬೇಜು, ಕಾಲಿಫ್ಲವರು, ಕ್ಯಾಪ್ಸಿಕಮ್ ಇಂಥದ್ದೆಲ್ಲ ಬ್ರೀಡ್ಸ್ ಏನಿದೆ ಅದು ಬರೋಬ್ಬರಿ ನಾಲ್ಕು ತಿಂಗಳಂತೂ ಬೇಕೇ ಬೇಕು ಕರೆಕ್ಟ್ ಆಗಿ ಸರ್ಟೆನ್ ಆಗಿ ಬರ್ಬೇಕಾದ್ರೆ.
ಹ್ಮ್. ಹ್ಮ್.
ನಮ್ದು ಆ, ಮೇಲೆ ಹೋದ್ರೆ ನೀವು ವರ್ಷ ಇಡೀನು ಕ್ಯಾಬೇಜ್ ಬೆಳೆಸ್ತಾರೆ, ಎಲ್ಲಾನು ಬೆಳೆಸ್ತಾರೆ.
ಹ್ಮ್.
ಮೋಸ್ಟ್ ಪ್ರಾಬಬ್ಲಿ ಅವರು ಆರ್ಗ್ಯಾನಿಕ್ ಆಗಿ ಮಾಡಲ್ಲ, ಯಾಕಂದ್ರೆ ಅವ್ರು ಬಲ್ಕಲ್ಲಿ ಮಾಡೋರು ಅವ್ರಿಗೆ ಆರ್ಗ್ಯಾನಿಕ್ ಆಗೋದೇ ಇಲ್ಲ ಮಾಡ್ಲಿಕ್ಕೆ, ಸಿಗೋ ರೇಟ್ ಅಲ್ಲಿ ಅವ್ರಿಗೆ ಅದು ಇದ್ ಮಾಡ್ಲಿಕ್ಕೆ ಆಗಲ್ಲ.
ಹೌದು. ಹ್ಮ್.
ಸೊ ಬಟ್ ನಾವು ನಮ್ಮ ಮನೆಗೆ ನಮ್ಮ ಮಕ್ಳಿಗೆ ಮಾಡ್ಕೊಳ್ಬೋದು ತಾನೆ.
ಹೌದು.
ನಾವೀಗ ನಮ್ದು ಬೇಸಿಕಲಿ ನಾವೇನ್ ಹೇಳ್ತೀವಿ, ನಮ್ಮ ಮಣ್ಣು ಗಟ್ರಿ, ನಮ್ಮ ಮಣ್ಣಲ್ಲಿ ಬರಲ್ಲ, ಕೋಸ್ಟಲ್ ಮಣ್ಣು ಹ್ಯುಮಿಡಿಟಿ ಇಲ್ಲ, ಕರೆಕ್ಟ್ ಹ್ಯುಮಿಡಿಟಿ ಇಲ್ಲ.
ಹೌದು
ಬಟ್ ನಾವು ಮನೇಲಿ ಟ್ಯಾರಿಸ್ ಗಾರ್ಡನಿಂಗ್ ಮಾಡ್ಬೇಕಾದ್ರೆ ಗ್ರೋ ಬ್ಯಾಗ್ಸ್ ಅಲ್ಲಿ ಮಾಡ್ಕೊಳ್ಬಹುದು.
ಹೌದು.
ಯಾಕಂದ್ರೆ cocopeat is a main manure. ಅದ್ ನಿಮ್ ಮಣ್ಣನ್ನ ಎಷ್ಟು ಸಾಫ್ಟ್ ಇಡುತ್ತೆ ಅಂದ್ರೆ ತುಂಬಾನೇ ಒಳ್ಳೆ ಮ್ಯಾನ್ಯೂರ್ ಅದು ಕೊಕೋಪೀಟ್.
ಹ್ಮ್
ನಮ್ದ್ರಲ್ಲಿ ತೆಂಗಿ ತೆಂಗು ಬೆಳೆಸೋದ್ರಲ್ಲಿ ನಾವು ಎಕ್ಸ್ಪರ್ಟ್ಸ್.
ಹೌದು.
ನಮ್ಮಲ್ಲಿ ಎಷ್ಟ್ ಬೇಕಷ್ಟಿದೆ. ತೆಂಗಿನ ಮರದಲ್ಲಿ ಯಾವ್ದು ವೇಸ್ಟೇಜ್ ಇಲ್ಲ.
ಹೌದು.
ಅದನ್ನ ನಾವು ಹುಡಿ ಮಾಡ್ಕೊಂಡ್ ಹಾಕಿ ನಮ್ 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 ಗೊಬ್ಬರನ ನಾವೇ ಮಾಡ್ಕೊಳ್ಬೋದು, ವೇಸ್ಟೇಜು ಅದಿದು.
ಹ್ಮ್
ಸೊ ಆ ಕಾನ್ಸೆಪ್ಟ್ ಇಂದ ನಾವು ಸ್ಟಾರ್ಟ್ ಮಾಡಿದ್ವಿ. ನಮ್ಮನ್ನ ನೋಡ್ಲಿಕ್ಕೆ ಬರೋ ನಮ್ ಕಸ್ಟಮರು ಸ್ಟಾರ್ಟ್ ಮಾಡಿದ್ರು. ನಮ್ಗೊಂದ್ ಸಾಧಾರಣ ಒಂದ್ ಇಲ್ಲೇ ಲೋಕಲ್ ಅಲ್ಲಿ ಒಂದ್ ಹತ್ತು ಇಪ್ಪತ್ ಮನೆ ಇಂಥದ್ದಿವೆ, ಯಾರೆಲ್ಲ ಟ್ಯಾರಿಸ್ ಫಾರ್ಮಿಂಗೇ ಮಾಡೋರಿದ್ದಾರೆ, ಫ್ರೂಟ್ ಬೆಳೆಸ್ತಾ ಇದ್ದಾರೆ, ಬ್ಲಾಕ್ ಬೆರಿ ಬೆಳೆಸ್ತಾರೆ, ಆಪಲ್ ಹಾಕಿದ್ದಾರೆ ಅಂತವ್ರು ತುಂಬಾ ಜನ ಇದ್ದಾರೆ ನಮ್ ಕಸ್ಟಮರ್ಸ್.
ಹ್ಮ್ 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 ಹ್ಮ್
ಮಲ್ಲಿಗೆ ಗಿಡ ಮಾಡೋರಿದ್ದಾರೆ. ಸುಭಾಷ್ ನಗರದಲ್ಲಿ ಮಲ್ಲಿಗೆ ಫೇಮಸ್, ಶಂಕರ್ಪುರ.
ಹ್ಮ್
ಅಲ್ಲಿ ಏನಾಗುತ್ತೆ, ಕೆಲವರಿಗೆ ಜಾಗ ಇದೆ, ಕೆಲವರಿಗೆ ಆಸೆ ಇದೆ ಮಾಡ್ಲಿಕ್ಕೆ, ಬಟ್ ಅವ್ರ ಹತ್ರ ಜಾಗ ಇಲ್ಲ.
ಹ್ಮ್
ಬಟ್ ನಮ್ಮಲ್ಲಿ ಹದಿನೈದು ಹದಿನೈದು ಸೈಜ್ ಇದು ಗ್ರೀನ್ ಗ್ರೋ ಬ್ಯಾಗ್ಸ್ ನ ಇಟ್ಕೊಂಡು ಹೋಗೋ ಒಂದ್ ನಾಲ್ಕು ವರ್ಷ ಗಿಡನ ಮಾಡ್ಕೊಂಡ್ ಮಾಡ್ತಿದ್ದಾರೆ.
ಹ್ಮ್
ನಮ್ಗೆ ಯಾರ್ದು ಇಷ್ಟರಿಗೆ ಏನೋ ಬ್ಯಾಕ್ ಇದು ಬ್ಯಾಕ್ ಫೀಡ್ ಏನು ಬರ್ಲಿಲ್ಲ ಈ ಐಟಮ್ಸ್ ಬಗ್ಗೆ.
ಹ್ಮ್
ಎಲ್ಲಾರ್ದು ಒಳ್ಳೆ ಗುಡ್ ರಿಸಲ್ಟ್ ಇದೆ.
ಹ್ಮ್
ಅದ್ ಯಾಕಂದ್ರೆ ನಾವ್ ಅದ್ರಲ್ಲಿ ನಮ್ದು ಏನ್ ಮಕ್ಳಿದಾರೆ ಆ ತರ ನಮ್ದು ಸಸಿನು ಸಸಿ ಮಾಡೋದಂದ್ರೆ ಆ ಒಮ್ಮೆ ನೀರ್ ಹಾಕಿ ಹೋಗೋದು ಅದು ದೊಡ್ಡ ವಿಷಯ ಅಲ್ಲ. ನೀರಿಲ್ಲಾದ್ರೂ ಸಸಿ ಒಂದ್ ಎರಡ್ ದಿವ್ಸ ಬದುಕುತ್ತೆ.
ಹ್ಮ್
ಬಟ್ ಏನಂದ್ರೆ ಅದನ್ನ ನಾವು ಬೆಳೆಗೆ ಬಂದು ಮುಟ್ಟಿ ಮಾತಾಡಿ ಚೆನ್ನಾಗಿದ್ರೆ ಅದು ಆರೋಗ್ಯಕವಾಗಿರುತ್ತೆ.
ಹ್ಮ್
ನಾವ್ ಕೇಳ್ಕೊಳ್ಳೋದು ಇಷ್ಟೇ, ನಮ್ ನಮ್ ಮನೆಗೆ ನಮ್ ನಮ್ ಮಕ್ಳಿಗೆ ನಾವು ಒಳ್ಳೆ ಹೆಲ್ತ್ ಕೊಡೋಣ, ಆರ್ಗ್ಯಾನಿಕ್ ಫಾರ್ಮಿಂಗ್ ಬಗ್ಗೆ ನಮ್ ಮಕ್ಳಿಗೆ ನಾವು ಇದ್ ಮಾಡೋಣ.
ಹ್ಮ್ ಹ್ಮ್
ಯಾಕಂದ್ರೆ ಈಗ ನಮ್ಗೆ ಹುಟ್ಟೋ ಮಕ್ಳಿಗೆ ಇನ್ಮೇಲಿಂದ ಇಲ್ಲಿ ಏನಾಗತ್ತೆ, ಅಕ್ಕಿ ಹೇಗ್ ಬಂತು ಏನು ಗೊತ್ತಿರಲ್ಲ. ಯಾಕಂದ್ರೆ ನಾವ್ ಅದ್ರಲ್ಲಿ ಬ್ಯಾಕ್ ಬೋನ್ ಆಗಿಲ್ಲ ಮಕ್ಳಿಗೆ.
ಕರೆಕ್ಟ್.
ನಾವು ಮಕ್ಳಿಗೆ ವಿಡಿಯೋ ಗೇಮ್ಸ್ ಕೊಡೋದು, ಫ್ರೀ ಫೈರ್ ಕೊಡೋದು, ಸ್ಕೂಲ್ಸ್ ಅಲ್ಲಿ ಆ ಚಿತ್ರಕಲೆ ಕಾಂಪಿಟೇಷನ್ ಅದು ಕಾಮನ್. ಮಕ್ಳಿಗೆ ಇದು ಕಾಂಪಿಟೇಷನ್ ಕೊಡಿ ಪರಿಸರ ದಿವಸದ್ ಮಾಡುವಾಗ. ನೀವು ನಿಮ್ ಮನೇಲಿ ನೀವ್ ಎಂತ ಡೆಮಾನ್ಸ್ಟ್ರೇಷನ್ ಮಾಡ್ತೀರಿ ಅಂತ ಹೇಳ್ಕೊಂಡು ಮಕ್ಳು ಅದು ಆವಾಗ ಮಣ್ಣು ಮುಟ್ತಾರೆ. ಮಣ್ಣು ಮುಟ್ಟುವಾಗ ಗಲೀಜಲ್ಲ, ನಮ್ಮ ಮಣ್ಣು ನಾವು ತಿನ್ನೋ ಆಹಾರ ಆಗೋದೇ ಅದ್ರಲ್ಲಿ.
ಹೌದು.
ಗಲೀಜ್ ಅಂತ ಹೇಳ್ಕೊಳ್ಬಾರ್ದು ಅದನ್ನ. ಆ ಈಗ ಏನಾಗಿದೆ ಅಂದ್ರೆ ಈಗ ಒಂದು ಸಿಸ್ಟಮ್ ಆಗಿ ಹೋಗಿದೆ. ನಾವು ಇಂಗ್ಲಿಷ್ ಮೀಡಿಯಂ ಅಲ್ಲಿ ಕಲಿಸೋ ಮಕ್ಳು ಅವರೆಲ್ಲ ಇದೆಲ್ಲ ಮಾಡಲ್ಲ ಅಂತ. ಯಾಕ್ ಮಾಡಲ್ಲ? ನಾನು ಕಲ್ತವಳೆ, ನಾನು ಎಜುಕೇಟೆಡ್, ನಾನು ಇದ್ರಲ್ಲಿ ಇದ್ದವಳಲ್ಲ. ಆ ಈಗ ಏನಾಗಿದೆ ಅಂದ್ರೆ ಈಗ ಒಂದು ಸಿಸ್ಟಮ್ ಆಗಿ ಹೋಗಿದೆ. ನಾವು ಇಂಗ್ಲಿಷ್ ಮೀಡಿಯಂ ಅಲ್ಲಿ ಕಲಿಸೋ ಮಕ್ಳು ಅವರೆಲ್ಲ ಇದೆಲ್ಲ ಮಾಡಲ್ಲ ಅಂತ. ಯಾಕ್ ಮಾಡಲ್ಲ? ನಾನು ಕಲ್ತವಳೆ, ನಾನು ಎಜುಕೇಟೆಡ್, ನಾನು ಇದ್ರಲ್ಲಿ ಇದ್ದವಳಲ್ಲ. ಏನು ನಾನು ಆಕ್ಚುಲಿ ಈ ಫೀಲ್ಡ್ ಅಲ್ಲೇ ಅಲ್ಲ, ನಾನ್ ಕಲ್ತದ್ದೇ ಬೇರೆ.
ಹ್ಮ್
ನಾನು ಈ ಫೀಲ್ಡಿಗೆ ಬಂದು ತುಂಬಾನೇ ಕಲ್ತೆ. ಇದೊಂದು ತಾಯಿ ಭೂಮಿ ಅಂತ ಏನ್ ಹೇಳ್ತಾರೆ, ಅದು ನಂಗೆ ಫಸ್ಟ್ ಫಸ್ಟ್ ಪ್ರಾಬ್ಲಿ ಇದ್ರಲ್ಲಿ ಗೊತ್ತಾಯ್ತು. ನಾನು ಮೂರ್ ವರ್ಷದ ಎಕ್ಸ್ಪೀರಿಯನ್ಸ್ ಅಲ್ಲಿ ಹೇಳ್ತಿದ್ದೀನಿ. ನಾನು ಈ ಕಂಪನಿಯಲ್ಲಿ ವರ್ಕ್ ಮಾಡೋದ್ರಿಂದ ತುಂಬಾನೇ ಕಲಿಯಕ್ಕಿದೆ ಇದ್ರಲ್ಲಿ.
ಹ್ಮ್
ನಾವು ಕಲ್ತಷ್ಟು ಇದು ಕಲಿಸುತ್ತೆ ನಮ್ಗೆ.
ಈಗ ನೀವು ಒಂದು ಕೈತೋಟ ಮಾಡಬೇಕು, ಎಲ್ಲ ಮಾಡಬೇಕಾದ್ರೂ ಕೂಡ ನಿಮ್ಮ ಹತ್ರ ಯಾವುದು ಬೇಕಾದ್ರೂ ಸಿಗ್ತದೆ.
ಹ್ಮ್ ಹ್ಮ್
ನೋಡಿ ಸ್ನೇಹಿತರೆ, ಇವ್ರದ್ದು ಮೇನ್ ಬ್ರಾಂಚ್ ಅಲ್ಲಿ ಇರೋದು ಮುಲ್ಕಿಯಲ್ಲಿ.
ನಮ್ದು ಕೊಲ್ನಾಡ್ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಫ್ಯಾಕ್ಟ್ರಿ ಇದೆ.
ಹಾ, ಅಲ್ಲ ನಿಮ್ದು ಇದು ಔಟ್ಲೆಟ್ ಅಲ್ಲೇ ಅಲ್ಲೇ ಕೊಲ್ನಾಡಲ್ಲಿ, ಅಂದ್ರೆ ಮುಲ್ಕಿ ಹತ್ರ.
ಮೇನ್ ಬ್ರಾಂಚ್ ಔಟ್ಲೆಟ್ ಕೊಲ್ನಾಡ್ ಇಂಡಸ್ಟ್ರಿ ಇದೆ, ಕೊಲ್ನಾಡ್ ಮುಲ್ಕಿ ಹತ್ರ.
ನಮ್ಮ ಫ್ಯಾಕ್ಟ್ರಿ ನಮ್ದು ಕೊಲ್ನಾಡಲ್ಲಿ industrial area, plot number sixteen K D A D B
ಹಾ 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 hmm
Industry area.
ಹಾ, ನೀವು ಇಲ್ಲಿ ನೋಡಿ, ಇಲ್ಲಿ ನೀವು ತುಂಬಾ ಜನರು ನನ್ನ ಹತ್ರ ಗ್ರೋ ಬ್ಯಾಗ್ ಕೇಳ್ತೀರಿ, ಕೋಕೋಪೆಟ್ ಕೇಳ್ತೀರಿ, ಇನ್ನೇನೇನೋ ವಸ್ತುಗಳನ್ನೆಲ್ಲ ಕೇಳ್ತಿರ್ತೀರಿ. ನಮ್ಮ ಹತ್ರ ಕೆಲವು ಅಂಥದ್ದೆಲ್ಲ ಯಾವ್ದು ಪೂರೈಕೆ ಮಾಡೋಕ್ಕಾಗಲ್ಲ. ನೀವು ಸುಲಭ ದಾರಿ ಏನಂತ ಹೇಳಿದ್ರೆ ಇವರಿಗೆ ಇವ್ರ ನಂಬರ್ನ ಹಾಕಿರ್ತೇನೆ, ಇವ್ರು ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಅಥವಾ ನೀವು ಮ್ಯಾಂಗ್ಳೂರ್ ಸೈಡಿಗೆ ಬಂದ್ರೆ ಈ ಹೈವೇ ಸೈಡಲ್ಲಿ ತುಂಬಾ ಸಲ ಓಡಾಡ್ತಿರ್ತೀರಿ. ಒಂದ್ಸಲ ನಿಮ್ಮ ಮನೆಗೋಸ್ಕರ, ನಿಮ್ಮ ಆರೋಗ್ಯಕ್ಕೋಸ್ಕರ ಇವ್ರ ಹತ್ರ ಬಂದ್ರೆ ಇದು ಪೂರ್ತಿ ಇನ್ಫಾರ್ಮೇಶನ್ ಕೊಡ್ತಾರೆ. ನೋಡಿ, ಈ ರೀತಿಯ ಗಿಡಗಳು ಪುನಃ ಈ- ಈ- ಈ ಸೇಲ್ ಮಾಡುವಂಥದ್ದು ನಾನು ಫಸ್ಟ್ ಟೈಮ್ ನೋಡ್ತಿರುವಂತದ್ದು. ನೋಡಿ, ಈ ರೀತಿ ಇದು ಇದಾಗಿದೆ ನೋಡಿ, ಇದು ಬದನೆ ಗುಳ್ಳಾಗಿದೆ.
ಇದು ಬದನೆ, ಆ, ಇದು ಮೂಲಂಗಿ.
ಇದ್ರದ್ದು ಹಾ ರೆಡಿ ಆಗಿ ಆಗಿದೆ ನೋಡಿ.
ಮೂಲಂಗಿನೂ ರೆಡಿ ಆಗಿದೆ.
ನೋಡಿ, ಕ್ಯಾರೆಟ್ ರೆಡಿ ಆಗಿದೆ.
ಮೂಲಂಗಿನೂ ಮೂಲಂಗಿ ರೆಡಿ ಆಗಿದೆ.
ಹಾ ನೋಡಿ, ಇಲ್ಲಿ ತುಂಬಾ ಜನರು ಕ್ಯಾಬೇಜ್ ಬೆಳೆಯಲ್ಲ ಅಂತ ಹೇಳ್ತಾರೆ.
ಕ್ಯಾರೆಟ್ ಇನ್ನೂ ದೊಡ್ಡದಾಗುತ್ತೆ. ಇದು
ಇಲ್ಲಿ ನೋಡಿ, ಇಲ್ಲಿ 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 ಹಾಕಿದ್ದಾರೆ ನೋಡಿ.
ಇದು ಕ್ಯಾಬೇಜ್ ಕ್ಲೋಸಿಂಗ್ ಸ್ಟಾರ್ಟ್ ಆಗಿದೆ.
ಅದು ಫ್ಲವರ್ ಕೋಸ್ ಇರ್ಬೇಕು ನನ್ನ ಲೆಕ್ಕದಲ್ಲಿ,
ಹಾ, ಇದು ಹೂ- ಇದು ಬ್ರೊಕೊಲಿ.
ಬ್ರೊಕೋಲಿ. ನೋಡಿ, ಇದು ಪೂರ್ತಿ ಬೆಳೆಸಿದರೆ ಇದನ್ನು ಪೂರ್ತಿ ಇನ್ಫಾರ್ಮೇಶನ್ ಅನ್ನು ನೀವು ಆ, ಕೊಡ್ಬೋದು. ಆ, ಮತ್ತೆ ಯಾವ್ದು ಬೇಕಾದ್ರೆ ನಿಮ್ಮ ನಂಬರ್ನ ಹಾಕಿರ್ತೇನೆ ನಾನು, ಅವ್ರ ಕಾಂಟ್ಯಾಕ್ಟ್ ಮಾಡಿ.
ಹಾ, ಓಕೆ ಸರ್.
ಅದರೊಟ್ಟಿಗೆ ಎರಡು ದಿನ ಆ, ಇಲ್ಲಿಗೆ ವಿಸಿಟ್ ಮಾಡಿ, ಈ ಪ್ರೋಗ್ರಾಮ್ಗೆ ವಿಸಿಟ್ ಮಾಡಿ, ನಿಮ್ಗೆ ತುಂಬಾ ಹೆಲ್ಪ್ ಆಗುತ್ತೆ.
ಇಲ್ಲಿ ಕೃಷಿ ಮೇ ಕೃಷಿ ಮೇಳಕ್ಕೆ ವಿಸಿಟ್ ಮಾಡಿ. ಮೋಸ್ಟ್ ಪ್ರಾಬಬ್ಲಿ ನಿಮ್ಗಂತ ಮಾಡಿರೋದು.
ನಿಮ್ಮೆಲ್ಲ ಸ್ನೇಹಿತರಿಗೆ ಇದನ್ನು ಶೇರ್ ಮಾಡಿ.